ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಸತೀಶ್ ಗೌಡ್ರು, ಶಿವಾನಂದ ಮೂರ್ತಿ ಹಾಗೂ ಸಿಂಗನಮನೆ ಮಹಾಶಕ್ತಿ ಕೇಂದ್ರದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಫೋಟೋ ಮಂಜು, ವಿಶ್ವ ಮಾಳೇನಹಳ್ಳಿ ಮತ್ತು ಒಬಿಸಿ ಮೋರ್ಚಾದ ತಾಲೂಕು ಕಾರ್ಯದರ್ಶಿ ರಮೇಶ್ ಎ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರಾದಂತಹ ಜ್ಞಾನೇಂದ್ರ ತಾವರ್ಘಟ್ಟ, ರಾಕೇಶ್ ಬಿಆರ್ಪಿ, ಪ್ರದೀಪ್ ವಿನಯ್ ಹಾಗೂ ಎಲ್ಲ ಬಿಜೆಪಿ ಕಾರ್ಯಕರ್ತರು ಮಹಾಸಂಪರ್ಕ ಅಭಿಯಾನವನ್ನು ನೆರವೇರಿಸಲಾಯಿತು.
ಅಲ್ಲಿ ವಿಡಿಯೋ ಓಯ್ ತಮ್ಮ, ವಿಡಿಯೋ ತೆಗಿಯೋ, ವಿಡಿಯೋ ತೆಗಿಯೋ, ಅಲ್ಲಿ ವಿಡಿಯೋ ಮಾಡ್ತೇನೆ ಕೆಳಗೆ ನೋಡು.
ಭದ್ರಾವತಿ ತಾಲೂಕು ಸಿಂಗನಮನೆ ವ್ಯಾಪ್ತಿಯಲ್ಲಿ ಶಂಕರಘಟ್ಟದಿಂದ ಗ್ಯಾರೇಜ್ ಕ್ಯಾಂಪ್ವರೆಗೂ ಮನೆ ಮನೆ ಸಂಪರ್ಕ ಮತಯಾಚನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ನಾವು ಜ್ಞಾನೇಂದ್ರ ಗೌಡ್ರು ಅಂತ ಶಂಕರಘಟ್ಟ. ನಮ್ಮಲ್ಲಿ ನಮ್ಮ ಅಪ್ಪಾಜಿ ಗೌಡ್ರ ಅಭಿಮಾನಿಗಳು ನಮ್ಮ ಭದ್ರಾವತಿ ತಾಲೂಕಲ್ಲಿ ನಮ್ಮ ಹೈಕಮಾಂಡ್ ಮೇರೆಗೆ, ಕುಮಾರಸ್ವಾಮಿ ದೇವೇಗೌಡರು ಮೇರೆಗೆ ನಾವು ಬಿಜೆಪಿಗೆ ಸಂಪೂರ್ಣ ಸಹಕಾರ ಕೊಡ್ತಾ ಇದೀವಿ. ಸಂಪೂರ್ಣ ಕ್ಯಾನ್ವಾಸು ಮಾಡ್ತಾ ಇದೀವಿ ಎಲ್ಲ ಕಡೆ. ಜೆ ಡಿ ಎಸ್ನವರು ಯಾವುದೇ ಇದು ಆಗ್ದಂಗೆ, ಸಣ್ಣ ಪುಟ್ಟ ಘರ್ಷಣೆಗಳು ಆಗ್ದಂಗೆ ನಾವು ಬಿಜೆಪಿ ಸಹಕಾರ ಕೊಡ್ತಾ ಇದೀವಿ. ಹಂಡ್ರೆಡ್ ಪರ್ಸೆಂಟ್ ರಾಘಣ್ಣ ಎರಡು ಲಕ್ಷ ಲೀಡ್ನಲ್ಲಿ ಗೆದ್ದೇ ಗೆಲ್ತಾರೆ, ಯಾವುದೇ ಸಂಶಯ ಬೇಡ.
ಮಾಜಿ ಜಿಲ್ಲಾ ಪರಿಷತ್, ನಮ್ಮ ಮನೆಯವರು ಮಾಜಿ ಜಿಲ್ಲಾ ಪರಿಷತ್ ಮೆಂಬರು ನಮ್ದಾಳ ಹೊಸೂರು. ಇವತ್ತು ಮಹಾಶಕ್ತಿ ಕೇಂದ್ರ ಸಿಂಗನಮನೆ ವ್ಯಾಪ್ತಿಯ ಸಮಾಪ್ತಿ ಕಾರ್ಯಕ್ರಮ ಇವತ್ತು. ಇವತ್ತು ರೋಡ್ ಶೋ ಕಾರ್ಯಕ್ರಮ ಇದೆ. ಇವತ್ತು ನಮ್ಮ ರಾಘಣ್ಣ ಅವರು ಜನಪ್ರಿಯ ಸಂಸದರು, ಶಿವಮೊಗ್ಗ ಜಿಲ್ಲೆಯ ಮೂರು ಬಾರಿ ಆಯ್ಕೆಯಾಗಿ ನಾಲ್ಕನೇ ಬಾರಿಗೆ ಐ- ಐದನೇ ಬಾರಿ ನಾಲ್ಕನೇ ಬಾರಿಗೆ ಟ್ರೈ ಮಾಡಿದ್ದಾರೆ. ನಾಲ್ಕನೇ ಬಾರಿಗೆ ಎರಡು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ನಮ್ಮ ಜೊತೆಲಿದ್ದಾರೆ. ನಾವೆಲ್ಲ ಸೇರಿ ಇವತ್ತು ಬೃಹತ್ ಆ, ಮನೆ ಮನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ
ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಬಿ ವೈ ರಾಘವೇಂದ್ರ ಅವರು ಸುಮಾರು ಒಂಬತ್ತು ಕೋಟಿ ಸಿಂಗನಮನೆ ಕ್ಷೇತ್ರಕ್ಕೆ ನಮ್ಮ ಅನುದಾನವನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಬಿಜೆಪಿ ಪರವಾಗಿ ಮತ್ತು ಜೆ ಡಿ ಎಸ್ ಮತ್ತು ಇವರು ಬಿಜೆಪಿ ಪರವಾಗಿ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಅವರಿಗೆ ಎಲ್ಲರೂ ಸೇರಿ ವೋಟ್ ಮಾಡಬೇಕು. ನಾವು ಅಭಿಯಾನ ಎತ್ಕೊಂಡಿದ್ದೀವಿ. ಮತ್ತು ಸಮ್ಮಿಶ್ರದ ಇದರಲ್ಲಿ ಜೆ ಡಿ ಎಸ್ ಮತ್ತು ಕುಮಾರಸ್ವಾಮಿ ಅವರು, ಎಚ್ ಡಿ ದೇವೇಗೌಡರು ಅವರು ನಮಗೆ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು. ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಬಿಜೆಪಿ ಕಾರ್ಯಕರ್ತರು ಸೇರ್ಕೊಂಡು ಎಲ್ಲರೂ ಒಗ್ಗೂಡಿ ನಾವು ಬಿಜೆಪಿ ವಿ ರಾಘವೇಂದ್ರ ಅವರಿಗೆ.
ಈ ದಿವಸ ನಮ್ಮ ಸಿಂಗನಮನೆ ಇದರಿಂದ ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರದಿಂದ ಮನೆ ಮನೆ ಅಭಿನಯ ಮ- ಇದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಜನರಲ್ ಸೆಕ್ರೆಟರಿ ಆದಂಥ ಫೋಟೋ ಮಂಜು ಹಾಗೂ ವಿಶ್ವನಾಥ್ ಹಾಗೂ ಆ, ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಬೂತ್ ಅಧ್ಯಕ್ಷರುಗಳು, ಕಾರ್ಯಕರ್ತರುಗಳು, ಹಾಗೆ ನಮ್ಮ ಪಕ್ಷದ ಎಲ್ಲ ಸ್ನೇಹಿತರುಗಳು ಎಲ್ಲರೂ ಸೇರಿ ಈ ನಮ್ಮ ಸಿಂಗನಮನೆ ಈ ಕ್ಷೇತ್ರದ ತಾವರಘಟ್ಟ ಮತ್ತು ಶಂಕರಘಟ್ಟದ ಈ ಆ, ಹತ್ತೊಂಬತ್ತು ಸಿಂಗನಮನೆ ಈ ಕ್ಷೇತ್ರದ ಮದ ಮನೆ ಮನೆಯನ್ನು ನಾವು ಪ್ರಚಾರವನ್ನು ಹಮ್ಮಿಕೊಂಡಿದ್ದೀವಿ.